ಮೊದಲನೇದಾಗಿ ಪತ್ರಕರ್ತರಿಗೂ ಮಾಧ್ಯಮ ಮಿತ್ರರಿಗೆ ನಿಮ್ಗೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಆಂಜನೇಯ ಸ್ವಾಮಿಗೆ ಹೊಸ ವರ್ಷದ ಶುಭಾಶಯಗಳನ್ನು ಕೋರ್ತೀನಿ. ಆಂಜನೇಯ ಸ್ವಾಮಿ ಅವರಿಗೆ ಅವರ ಆಶೀರ್ವಾದ ಇರಲಿ ಅಂತ. ಆಮೇಲೆ ಎಲ್ಲ ನಮ್ಮ ಜಿಲ್ಲೆಯ, ನಮ್ಮ ತಾಲೂಕಿನ ಮುಳಬಾಗಿಲು ತಾಲೂಕು ಅಂಡ್ ಕೋಲಾರ ತಾಲೂಕು ಎಲ್ಲರಿಗೂ, ನಮ್ಮ ನಾಯಕರಿಗೂ, ರೈತರಿಗೂ, ಎಲ್ಲ ಉದ್ಯಮದಾರರಿಗೂ, ಎಲ್ಲ ಅಧಿಕಾರಿ ವರ್ಗದವ್ರಿಗೂ, ಎಲ್ಲ ಆಲ್ ಡಿಪಾರ್ಟ್ಮೆಂಟ್ಸ್, ಎಲ್ಲ ಡಿಪಾರ್ಟ್ಮೆಂಟ್ ಅವ್ರಿಗೂ ಹೊಸ ವರ್ಷದ ಹೊಸತನವನ್ನು ತರಲಿ, ಹರ್ಷವೂ ಆಗಲಿ, ಅವರಿಗೆ ಎಲ್ಲವೂ ಸಕ್ಸಸ್ ಆಗಲಿ ಅಂತ ದೇವರಲ್ಲಿ ಬೆಳಗ್ಗೆ ಸಿ ಟಿ ಭೈರವೇಶ್ವರನಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಅದೇ ರೀತಿ ನಮ್ಮ ಅಲ್ಲಿ ನಮ್ಮ ಆ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಕದಿರಿಪುರ ಅಂತ ಅಲ್ಲೊಂದು ಕದಿರಿಪುರ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದ್ದಾರೆ, ಅಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಕೋಲಾರ ನಲಗಂಗಮ್ಮನ ದೇವಸ್ಥಾನದಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಕೋಲಾರಮ್ಮನ ದೇವಸ್ಥಾನದಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಇವತ್ತು ಮುಳಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲೂ ಆ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ, ಅಧಿಕಾರಿ ವರ್ಗದವ್ರಿಗೂ, ನಮ್ಮ ಲೀಡರ್ಸ್ಗೂ, ಎಲ್ಲರಿಗೂ, ಎಲ್ಲ ಕುಟುಂಬಗಳಿಗೂ ಎಲ್ಲರಿಗೂ ಒಳ್ಳೇದಾಗಲಿ. ಆಮೇಲೆ ಆಂಜನೇಯ ಸ್ವಾಮಿ ದೇವಸ್ಥಾನ ಬಂದರೆ ಒಂಥರ ನಮಗೆ ಸಮಾಧಾನ ಇಲ್ಲಿ. ಈ ಸಮಾಧಾನ ಏನಂದರೆ ಇರುವಂಥ ಇ ಒ ಅವರಾಗ್ಬೋದು, ಈಗ ಆಯ್ಕೆ ಆಗಿರ್ತಕ್ಕಂಥ ಈ ದೇವಸ್ಥಾನದ ಚೇರ್ಮನ್ ನಮ್ಮ ಸುಭಾಷ್ ಶೆಟ್ಟರ್ ಆಗ್ಬೋದು, ಎಲ್ಲರೂ ಒಳ್ಳೆ ಅಭಿವೃದ್ಧಿ ಮಾಡಿ ಒಳ್ಳೆ ಇದು ಮಾಡ್ತಾ ಇದ್ದಾರೆ. ಅದೆಲ್ಲ ಮಾಡ್ಬೇಕಂದ್ರೆ ಕಾರಣ ಆ ಸ್ವಾಮಿಯವರೇ ಕಾರಣ. ವೆಂಕಟರಮಣ ಸ್ವಾಮಿ, ಆಂಜನೇಯ ಸ್ವಾಮಿ ಇಬ್ಬರು ಆಶೀರ್ವಾದ ಮಾಡಿ ನೀವು ಮಾಡ್ರಿ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ಒಳ್ಳೆ ಇದೆ. ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಲ್ಲರಿಗೂ ಸ್ವಲ್ಪ ಡೇಂಜರ್ ಆಗೇ ಇತ್ತು, ಸ್ವಲ್ಪ ಅಷ್ಟೇನು ಸರಿ ಇರಲಿಲ್ಲ. ಇಪ್ಪತ್ನಾಲ್ಕು ಇಪ್ಪತ್ತೈದು ತುಂಬಾ ಚೆನ್ನಾಗಿದೆ. ಏನಂದ್ರೆ ಗುಂಟೂರು ಪಂಚಾಂಗನೇ ಹೇಳುತ್ತೆ, ಇಪ್ಪತ್ತೈದು ತುಂಬಾ ಚೆನ್ನಾಗಿದೆ ಅಂತ ಗುಂಟೂರು ಪಂಚಾಂಗನೇ ಹೇಳುತ್ತೆ. ಅದರಿಂದ ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ದೇವ್ರ ಮೇಲೆ ಒಂದು ನಂಬಿಕೆ ಇದೆ. ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಬೇಕಂದ್ರೆ ದೇವ್ರು ಹೂವು ಕೊಟ್ಟರು, ದೇವರು ಹೂವು ಕೊಟ್ಟರು, ಎಲ್ಲ ಒಳ್ಳೇದಾಗ್ಬೇಕಪ್ಪ, ಎಲ್ಲರನ್ನೂ ಚೆನ್ನಾಗಿ ಕಾಪಾಡಬೇಕು ಅಂದ್ರೆ ಟಕಾರ ಅಂತ ಹೂವು ಬಿತ್ತು. ದೇವ್ರು ಎತ್ಕೊಡಿ ಅಂತ ಕೇಳಿದೆ, ಇವತ್ತೇನೋ ಮುಟ್ಟಲ್ವಂತೆ ಸ್ವಾಮಿಗಳು, ನಾನೇ ಎತ್ತಿ ಕಳಿಸ್ಬೇಕು ಅಂತ ಹೇಳಿದ್ದೀನಿ, ಕಳ್ಸ್ಕೊಡ್ತಾರೆ ಸ್ವಾಮಿಗಳು, ಒಳ್ಳೇದಾಗುತ್ತೆ. ವೆಂಕಟರಮಣ ಸ್ವಾಮಿ ಹತ್ರ ನೋಡಿ ಹೂವು ಸಿಕ್ತಲ್ಲಿ ನನಗೆ, ಕೈಯಲ್ಲೇ ಇಟ್ಕೊಂಡಿದ್ದೀನಿ ಇನ್ನ ಹೂವು ಸಿಕ್ತು. ಅದರಿಂದ ಎಲ್ಲ ಒಳ್ಳೇದಾಗುತ್ತೆ, ದೇವ್ರು ಒಳ್ಳೇದು ಮಾಡ್ತಾರೆ. ಮುಖ್ಯವಾಗಿ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಅಷ್ಟೇ. ಬಹುರುಹುಂಗೆ ಇಷ್ಟು ದಿವಸ ಆಗಿರಲಿಲ್ಲ, ಸ್ವಲ್ಪ ತಡೆ ಆಗಿತ್ತು. ಇವಾಗ ನಮ್ಮ ಈ ಭಾಗದ ನಮ್ಮ ನಾಯಕರಾದಂಥ ಆದಿನಾರಾಯಣ ಅವರು ಬಹುರುಹುಂ ಸದಸ್ಯರಾಗಿ ನಮ್ಮ ಗುಜನಹಳ್ಳಿ ಮಂಜುನಾಥ್ ಅವರು, ಹಾಗೆ ನಮ್ಮ ತೋಟಲಪಾಳ್ಯ ಲೀಲಮ್ನವರು, ಹಾಗೆ ಆ, ನಮ್ಮ ಜೆ ಕೆ, ನಿಮ್ಮ ಪತ್ರಕರ್ತ, ನಿಮ್ಮ ಸ್ನೇಹಿತ, ನಿಮ್ಮ ಕೊಲೀಗು ಪತ್ರಕರ್ತ J K J Jammanahalli Krishna J K ಅಂತೀವಿ, ಮೂರು ಜನನ ಆಯ್ಕೆ ಆಗಿದ್ದಾರೆ. ನಾನು ಆದಿನಾರಾಯಣ ಅವರು ಎಲ್ಲರೂ ಹೇಳಿರೋದಿಷ್ಟೇ, ನ್ಯಾಯಯುತವಾಗಿ ಎಲ್ಲರಿಗೂ ಏನು ಲ್ಯಾಂಡ್ ಅಗ್ರ ಲ್ಯಾಂಡನ್ನು ಬೇಕು ಅಂತ ಬಹುರುಕಮಲ್ಲಿ ಅಪ್ಲಿಕೇಶನ್ ಹಾಕ್ಕೊಂಡಿರ್ತಾರೋ ನ್ಯಾಯಯುತವಾಗಿ ಎಲ್ಲರಿಗೂ ಕೊಡಿ ಅಂತ ಕೇಳ್ಕೊಂಡಿದ್ದೀವಿ. ಅದನ್ನೇ ನಾನು ಶಾಸಕರಲ್ಲಿಯೂ ಕೇಳಿದ್ದೀನಿ, ಎಲ್ಲ ಕಮಿಟಿ ಸದಸ್ಯರನ್ನ ಇಟ್ಕೊಂಡು ನೀವೆಲ್ಲ ರೈತರಿಗೆ ಉಪಯೋಗ ಆಗುವಂಥ ಕೆಲಸ ಶಾಸಕರ ಅಧ್ಯಕ್ಷರಿರ್ತಾರೆ, ಅವರು ಮಾಡಲಿ ಅಂತ. ಇವಾಗ ನಾನು ಆ ಕೆಲಸವನ್ನು ಮಾಡ್ತಾ ಇದ್ದೀನಿ. ಕೋಲಾರಲ್ಲಿ ನಾನು ಶಾಸಕನಾಗಿ ನಾನು ಆ ಕೆಲಸ ಮಾಡ್ತಾ ಇದ್ದೀನಿ. ಮುಳಬಾಗ್ಲಲ್ಲಿ ಶಾಸಕರು ನಮ್ಮ ಸ್ನೇಹಿತರು ಮಂಜುನಾಥ್ ಅವರು, ಸಮೃದ್ಧಿ ಮಂಜುನಾಥ್ ಅವರು ಆ ಕೆಲಸವನ್ನು ಮಾಡ್ತಾರೆ. ಅವ್ರಿಗೆ ಒಂದು ಅಭಿವೃದ್ಧಿ ಮಾಡುವ ಒಂದು ಇಂಟೆನ್ಷನು, ಅಭಿವೃದ್ಧಿ ಮಾಡಬೇಕು ಅನ್ನೋದು ಒಂದು ಉದ್ದೇಶ ಇದೆ. ಆ, ಯಾಕಂದ್ರೆ ಯಾರ ಮೇಲೆ ಸುಳ್ಳು ಹೇಳ್ಬಾರ್ದು ನಾವು. ಇವಾಗ ನಾನು ಬೇಕಂದ್ರೆ ನಮ್ಮ ಆಪೋಸಿಷನ್ ಅಂತ ನಾವು ಆರೋಪ ಮಾಡ್ಬೋದು, ಆರೋಪ ಮಾಡುವಂಥದ್ದು ಏನು ಇಲ್ಲ. ಅವರು ಒಂದು ಅಭಿವೃದ್ಧಿ ಮಾಡಬೇಕು, ದರ್ಖಾಸ್ತು ಕಮಿಟಿನಲ್ಲಿ ಒಳ್ಳೆ ಕೆಲಸ ಮಾಡ್ತಾರೆ, ಎಲ್ರಿಗೂ ನ್ಯಾಯ ಒದಗಿಸ್ಕೊಡುವಂಥ ಧೈರ್ಯ ಅವರಲ್ಲಿದೆ, ಒದಗಿಸ್ಕೊಳ್ತಾರೆ ಅಂತ ನಾನು.
ಎಲ್ಲರಿಗೂ ಧನ್ಯವಾದಗಳು. ದ- ದರ್ಖಾಸ್ತು ಕಮಿಟಿ ಸದಸ್ಯರಿಗೂ ಧನ್ಯವಾದ.
ನೂತನ ವರ್ಷದಲ್ಲಿ ಇಡೀ ನಾಡಿನ ಜನತೆಗೆ ಏನು ಹೇಳಿ ಸಂದೇಶ?
ನೂತನ ವರ್ಷದಲ್ಲಿ ಇಡೀ ನಾಡಿನ ಜನತೆಗೆ ಈ ಎರಡ್ ಸಾವಿರದ ಇಪ್ಪತ್ತೈದು ಹೊಸದಾಗಿ ಬಂದಿದೆ, ಹೊಸತವನ್ನು ತರಲಿ, ಹರ್ಷವನ್ನು ಆಗಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ನಮ್ಮ ನಾಡಿನ ಜನತೆಗೆ ದೇವರ ಅನುಗ್ರಹದಿಂದ ಯಾವುದೇ ಆಗಲಿ ಕೆಲ್ ನ್ಯಾಚುರಲ್ ಕೆಲಾಮಿಟೀಸ್ ಆಗದಂಗೆ ದೇವರು ಮಳೆ ಬೆಳೆ ಎಲ್ಲವೂ ಆಗಲಿ. ಮುಖ್ಯವಾಗಿ ನಾನು ಎಲ್ಲರಲ್ಲೂ ಕೇಳಿಕೊಳ್ಳೋದೊಂದೇ, ಮುಖ್ಯವಾಗಿ ರೈತರನ್ನ ಕಾಪಾಡ್ಕೊಳ್ರಿ ಅಷ್ಟೇ. ರೈತರನ್ನ ಕಾಪಾಡ್ಕೊಳ್ರಿ. ರೈತರು ಕಾಪಾಡ್ಕೊಳ್ದೇ ಇದ್ರೆ ನಮ್ಗೆ ಊಟ ಸಿಗೋದಿಲ್ಲ. ರೈತರನ್ನ ಕಾಪಾಡ್ಕೋಬೇಕು. ನಾನು ದೇವರಲ್ಲಿ ಫಸ್ಟ್ ಪ್ರಾರ್ಥನೆ ಮಾಡಿದ್ದು ಅದೇ, ರೈತರನ್ನ ಕಾಪಾಡಪ್ಪ ಮೊದಲು, ರೈತರಿಗೆ ಒಳ್ಳೆ ಬೆಳೆ ಆಗೋದಕ್ಕೆ ಮಳೆ, ಅವ್ರಿಗೆ ಏನ್ ಬೇಕೋ ಗಾಳಿ ವಾತಾವರಣ ಚೆನ್ನಾಗಿ ಕೊಡು ಅಂತ ಹೇಳಿದ್ದೀನಿ. ಅವರು ರೈತರನ್ನ ಕಾಪಾಡಲಿ ಅಂತ. ರೈತರನ್ನ ನಾವೆಲ್ಲರೂ ಸೇರಿ ಕಾಪಾಡ್ಕೋಬೇಕಾಗಿದೆ. ಎಜುಕೇಶನ್ನ ನಾವೆಲ್ಲರೂ ಸೇರಿ ಕಾಪಾಡ್ಕೋಬೇಕಾಗಿದೆ. ನಮ್ಮ ಹಾಸ್ಪಿಟಲ್ಸ್ನ ನಾವೆಲ್ಲರೂ ಸೇರಿ ಕಾಪಾಡ್ಕೊಬೇಕಾಗಿದೆ. ಈ ಮೂರು ಕರೆಕ್ಟ್ ಆಗಿದ್ರೆ ಇನ್ಯಾವುದು ನಮ್ಗೇನು ಬೇಕಾಗಿಲ್ಲ. ಮಿಕ್ಕಿದ್ದೆಲ್ಲ ಚೆನ್ನಾಗಿ ಆಟೋಮೆಟಿಕ್ ನಡೀತಾ ಇದೆ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತೀನಿ.
ಸೊ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಒಂದು ವಿಶೇಷ ಒಂದು ಸೂಚನೆ ಕೊಟ್ಟರೆ, ಒಂದನೇ ತಾರೀಕು ನಂತರ ಒಂದು ವಿಶೇಷ ಒಂದು ಪರಿವರ್ತನೆ ಆಗುತ್ತೆ, ಕಾಂಗ್ರೆಸ್ ಪಕ್ಷದಲ್ಲಿ ಬೆಳವಣಿಗೆ ಆಗುತ್ತೆ.
ಖಂಡಿತ ಆಗ್ಬೋದೇನೋ ಗೊತ್ತಿಲ್ಲ ನನಗೆ.
ಏನಾಗುತ್ತೆ?
ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ಸ್ ಅವ್ರನ್ನ ಮೀಟಿಂಗ್ ಕರೆದಿರ್ತಾರೆ. ಅಲ್ಲಿ ಮೀಟಿಂಗ್ ಅಲ್ಲಿ ಏನೋ ಡಿಸ್ಕಷನ್ ಆಗಿರುತ್ತೆ. ನಮ್ಮನ್ನ ಕ- ನಮ್ಮನ್ನ ಸಿ ಎಲ್ ಪಿ ಮೀಟಿಂಗ್ ಕರೀತಾರೆ, ಅವ್ರನ್ನ ಆ, ಪಕ್ಷದ ಮೀಟಿಂಗ್ ಕರೀತಾರೆ. ಆ ಟೈಮಲ್ಲಿ ಏನಾದ್ರು ಡಿಸ್ಕಷನ್ ಆಗಿರುತ್ತೆ, ಅವ್ರನ್ನೇ ಕೇಳಿದ್ರೆ ಹೇಳುತ್ತೆ. ಒಟ್ಟಿನಲ್ಲಿ ಚೇಂಜಸ್ ಆಗುತ್ತೆ, ಒಳ್ಳೇದಾಗುತ್ತೆ.